ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ಮತ್ಸರ, ಜನನಿ ಟಾಕ್ಗೆ ಸ್ವಾಗತ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಮಳೆ ಬಂತು ಅಂದ ತಕ್ಷಣ ರಸ್ತೆಗಳೆಲ್ಲ ಗುಂಡಿಗಳಾಗ್ತಾ ಇದೆ, ಆಯ್ತಾ? ನೋಡಿ, ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಯವರು ಬೆಂಗಳೂರಿನಲ್ಲಿರುವಂತಹ ರಸ್ತೆಗಳನ್ನ ಮುಚ್ಚಿ ಅಂತಾರೆ. ಆದ್ರೆ ಕರೆಕ್ಟಾಗಿ ಮಳೆ ಬಂತು ಅಂದ ತಕ್ಷಣ ಎಲ್ಲ ಗುಂಡಿಗಳು ಓಪನ್ ಆಗ್ಬಿಡುತ್ತೆ. ಇದೇನಾ ಅವರ ಬರೇ ಹೆಸರುಗಳು ಬರೇ ಮಾಧ್ಯಮಗಳಿಗಷ್ಟೇ ಸೀಮಿತ ಹೊರತು ಜನಸಾಮಾನ್ಯರ ಪ್ರಾಣಗಳನ್ನು ಉಳಿಸೋಕ್ಕಲ್ಲ. ಇದೇ ವಿಚಾರವಾಗಿ ಬೇಗೂರಿನ ಕೃಷ್ಣಪ್ಪ ಅನ್ನುವಂತಹ ಕ್ಷೇತ್ರದಲ್ಲಿ ಈ ಒಂದು ಮಳೆಯಿಂದಾಗಿ ರಸ್ತೆಗಳು ಈ ರೀತಿಯಾಗಿ ಆಗಿದೆ. ಸಾವಿರಾರಲ್ಲ, ಲಕ್ಷಾಂತರ ಜನರು ಸಹ ಓಡಾಟ ಮಾಡ್ತಿದ್ದಾರೆ. ಈ ರಸ್ತೆ ಸರಿಯಾಗಬೇಕು ಅನ್ನೋದು ನಮ್ಮ ಒಂದು ವಾದ ಆಗಿದೆ. ಇದನ್ನ ಗಮನಿಸಿದಂತಹ ಕ್ಷೇತ್ರದ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಅದು ಭ್ರಷ್ಟ ಅಧಿಕಾರಿಗಳು, ಹೊಟ್ಟೆ ತುಂಬಿಕೊಂಡಿರುವಂತಹ ಅಧಿಕಾರಿಗಳು, ದಯವಿಟ್ಟು ಈ ರಸ್ತೆಗಳನ್ನ ಸರಿಪಡಿಸಿ ಸಾರ್ವಜನಿಕರಿಗೆ ಸಹಾಯ ಮಾಡ್ರಿ ಹಾಗೂ ಅವರ ಪ್ರಾಣವನ್ನು ಉಳಿಸಿ. ಸಾವಿರಾರು ಲಕ್ಷಾಂತರ ರೂಪಾಯಿ ಪರಿಹಾರ ಇಲ್ಲ, ಪರಿಹಾರ ಯಾವನಿಗೆ ಸ್ವಾಮಿ ಬೇಕು? ಸರಿಯಾದಂತಹ ರಸ್ತೆಗಳನ್ನ ಹಾಕಿ ಡಾಂಬರೀಕರಣ ಮಾಡಿಸಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಯಾಕೆಂದ್ರೆ ಇಲ್ಲಿ ಮಕ್ಕಳು ಇಲ್ಲೇ ಹತ್ರದಲ್ಲಿ ಏನೋ ಸ್ಕೂಲು, ಶಾಲೆಗಳು, ಸ್ಕೂಲ್ ಸಾಕಷ್ಟು ಇದ್ದಾವೆ. ಆ ಸಾವಿರಾರು ಮಕ್ಕಳುಗಳು ಹೋಗ್ತವೆ. ಆ ಗಡಿಬಿಡಿಯಲ್ಲಿ ಈ ರಸ್ತೆಗಳಿಗೆ ಬರ್ಬೇಕಾದ್ರೆ ಎಲ್ಲಾನು ಬಿದ್ದು ಹೋಗ್ತಾ ಇದಾರೆ. ಸುಮಾರು ಆಗ್ತಿದ್ದಾವೆ. ಯಾಕೆ ಆಗ್ತಿದ್ದಾವೆ? ನೀವು ಮಾಡುವಂತಹ ನಿರ್ಲಕ್ಷ್ಯತನ, ಆಗ್ತಿರುವಂತ ವ್ಯವಸ್ಥೆಗಳು. ಒಂದು ಡಾಂಬರೀಕರಣ ಆದ್ರೆ ಮಿನಿಮಮ್ 10 ವರ್ಷ ಬರಬೇಕು, ಕನಿಷ್ಠ ಪಕ್ಷ 2 ವರ್ಷ ಬರಲ್ವಲ್ಲ ಸ್ವಾಮಿ. ಮಳೆ ಬಂತು ಅಂದಿದ ತಕ್ಷಣ ಅವರ ಬಂಡವಾಳಗಳು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇದೇನ ವ್ಯವಸ್ಥೆಗಳು ಮಾಡ್ತಾ ಇರೋದು ನೀವು? ಕಚಡ ವ್ಯವಸ್ಥೆಗಳು. ನೀವು ಸಂಬಳವನ್ನು ತೆಗೆದುಕೊಂತೀರಾ, ಗಿಂಬಳವನ್ನು ಸಹ ತಗೊಂತೀರಾ, ಕಮಿಷನ್ ತಗೊಂತೀರಾ, ಸರಿಯಾದಂತಹ ರಸ್ತೆಗಳನ್ನ ಮಾಡಲ್ಲ. ಇದರಿಂದ ಸಾವಿರಾರು ಜನ ಹಾಳಾಗೋಗ್ತಿದ್ದಾರೆ, ಪ್ರಾಣ ಹೋಗ್ತಾ ಇದೆ, ಅವರ ವಾಹನಗಳು ಡ್ಯಾಮೇಜ್ ಆಗ್ತಿದೆ. ಅದು ಎಲ್ಲ ಹೋಗ್ಲಿ, ಪಾಪ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳಿ. ಪೇರೆಂಟ್, ಒಂದು ಮನುಷ್ಯ ಪ್ರಾಣ ಎಲ್ಲ ಹೋಗ್ತಾ ಇದೆ. ದಯವಿಟ್ಟು ಬೆಂಗಳೂರಿನಲ್ಲಿ ಲಕ್ಷಾಂತರ ರೂಪಾಯಿ ಎಲ್ಲ ಕೋಟ್ಯಾಂತರ ರೂಪಾಯಿ ಕೊಟ್ಬಿಟ್ಟು ಗುಂಡಿಗಳನ್ನ ಮುಚ್ತಾ ಇದ್ದಾರೆ. ಏನೋ ರಸ್ತೆ ಮಾಡೋಕ್ಕೂ ದುಡ್ಡು ತಿಂತಾರೆ, ಗುಂಡಿಗಳನ್ನ ಮುಚ್ಚಕ್ಕೂ ಸಹ ದುಡ್ಡು ತಿಂದ್ಬಿಡ್ತಾರೆ. ಇನ್ನೇನ್ ನೀನು ಉಳಿಯುತ್ತೆ? ನೀನು ಓಟ್ ಹಾಕಿರ್ತೀವಲ್ಲ ನಾವು, ಬಾ ಮುಚ್ಕೊಂಡು ಇಂಥ ರಸ್ತೆಗಳಲ್ಲೇ ಹೋಗ್ತಾ ಇದ್ದೀವಿ. ಇದು ನಮಗೆ ಬಂದಿರುವಂತ ವ್ಯವಸ್ಥೆಗಳು, ಕಚಡ ವ್ಯವಸ್ಥೆಗಳು. ಮತ ಏನಕ್ಕೆ ಹಾಕ್ತೀವಿ? ಏನ್ ನಿಮಗೆ ಹೋಗ್ ಕೂತ್ಕೋ, ವಿಧಾನಸೌಧಕ್ಕೆ ಹೋಗ್ ಕೂತ್ಕೋ ಅಂತ ಏನೋ ಮತ ಹಾಕ್ತೀವಾ? ಬೇರೆ ಕಂಟ್ರಿಗಳಲ್ಲಿ ಹೋಗಿ ನೋಡ್ಕೊಂಡು ನಮ್ಮ ಸಿಟಿಯನ್ನ ಸ್ಮಾರ್ಟ್ ಸಿಟಿ ಮಾಡಿ ಅಂತ ಹಾಕ್ತೀವಾ? ಮತ ಏನಕ್ಕೆ ಹಾಕ್ತೀವಿ ಹೇಳಿ? ಸರಿಯಾದಂತ ವ್ಯವಸ್ಥೆಗಳನ್ನ ಮಾಡಿ, ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಗಳನ್ನ ಮಾಡ್ಲಿ ಅಂತ. ಈ ರೀತಿ ರಸ್ತೆಗಳನ್ನ ಹಿಡ್ಕೊಂಡ್ಬಿಟ್ಟು ನಾವು ನಿಮಗೆ ಮತವನ್ನ ಹಾಕ್ಬೇಕಾ?
ಇಲ್ಲಿನ ಕ್ಷೇತ್ರದ ಕೃಷ್ಣಪ್ಪ ಅವರೇ, ದಯವಿಟ್ಟು ಜನಸಾಮಾನ್ಯ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಂಡು ಇಲ್ಲಿನ ಡಾಂಬರೀಕರಣ ಮಾಡಿ. ಸಾವಿರಾರು ಜನ ಬಿಸಿಯಲ್ಲಿ ಹೋಗ್ತಾ ಇರ್ತಾರೆ, ಬಿದ್ದು ಬೀಳ್ತಾರೆ, ಎದ್ದೇಳ್ತಾರೆ, ಕೈಕಾಲು ಮುರ್ಕೊಂತಾರೆ. ಯಾಕೆ ಬೇಕು ಇದೆಲ್ಲ? ದಯವಿಟ್ಟು ಡಾಂಬರೀಕರಣ ಮಾಡಿ. ಇಲ್ಲಿನ ಬೊಮ್ಮನಹಳ್ಳಿ ಕ್ಷೇತ್ರದ ಮುಖ್ಯ ರಸ್ತೆ ಆಗಿರುವಂತ ಈ ರಸ್ತೆನ ಡಾಂಬರೀಕರಣ ಮಾಡಬೇಕು. ಹಾಗೆ ಕೃಷ್ಣಪ್ಪ ಅವರೇ, ನೀವು ಮಾಡ್ತಿರುವಂತಹ ತಪ್ಪು ಇಲ್ಲೇ ಗೊತ್ತಾಗ್ತಿದೆ. ಯಾರಾದ್ರೂ ಪ್ರಾಣ ಹೋಯ್ತು ಅಂದ್ರೆ ಯಾರಪ್ಪ ಯಾರನ್ನ ಕೇಳ್ಬೇಕು? ನಿಮ್ಮನ್ ಬಂದ ಕೇಳ್ಬೇಕು. ಆ AC ರೂಮಲ್ಲಿ ಕುತ್ಕೊಳ್ಳೋರಿಗೆ ಏನಕ್ಕೆ ಗೊತ್ತು ಬಡ ಬಡ ಸಾಮಾನ್ಯರ ಶ್ರಮ ಪರಿಸ್ಥಿತಿಗಳು? ದಯವಿಟ್ಟು ಅರ್ಥ ಮಾಡ್ಕೊಂಡು ಇಲ್ಲೊಂದು ಡಾಂಬರೀಕರಣ ಆಗ್ಬೇಕು ಅಂತ ನಾನು ಇಲ್ಲಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಸಂಬಂಧಪಟ್ಟಂತ ಅಧಿಕಾರಿಗಳಿಗೂ ಸಹ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ. ಜನಸಾಮಾನ್ಯರ ಇನ್ನಾದ್ರೂ ಎಚ್ಚರಿಕೆಯಿಂದ ಮಾತನಾಡಿ, ಜಾಗೃತರಾಗಿ ಮತ ಹಾಕ್ಬೇಕಾದ್ರೆ ಯೋಗ್ಯ ವ್ಯಕ್ತಿಗಳಿಗೆ ಮತ ಹಾಕಿ ಅಂತ ನಾನು ಕೇಳ್ಕೊಂತ ಜನನಿ ಟಾಕ್ಗೆ.